ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು i twenty car ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಒಂಬತ್ತು ಮಾಡಲು, ಟಾಪ್ ಎಂಡ್ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ವಿತ್ sunroof ಕೂಡ ಇದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ಸ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೇನೆ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್, ಇದು I twenty
I twenty.
I twenty diesel, top end variant.
Diesel. ಹಾಂ.
ಅದು ನಮ್ಮ ಅದ್ರಲ್ಲಿ ನಿಮಗೆ alloy wheel, sunroof sunroof ಐತೆ, ಅಲೈ ವೀಲ್ ಐತೆ.
ಹಾಂ, ಮಾಡಲ್ ಎಷ್ಟು ಹೇಳಿದ್ದು?
Model two thousand nine sir. ಇನ್ನೂ ಎಫ್ ಸಿ ನಿಮಗೆ ಇನ್ನೂ ನಾಲ್ಕು ವರ್ಷ ಐತೆ. ಟೂ ತೌಸಂಡ್ ಟ್ವೆಂಟಿ ನೈನ್ನಲ್ಲಿ ನಿಮಗೆ ಎಫ್ ಸಿ ಎಂಡ್ ಆಗೋದು.
ಹ್ಞೂ. ಹ್ಞೂ.
ಗಾಡಿ Hassan ನಾಗ ಐತೆ.
ಹ್ಞೂ.
ಹಾಂ sir.
Okay, insurance?
Sir, insurance lapse ಇದೆ ಸರ್. ಅದು ಲ್ಯಾಪ್ಸ್ ಆಗಿ ಒಂದು ಒಂದು ವಾರ ಮೇ ಬಿ ಆಗಿರ್ಬೋದು.
ಹ್ಞೂ.
ಯಾಕಂದರೆ ನಾನು ಬೆಂಗಳೂರಿನಾಗಿದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಇನ್ಶೂರೆನ್ಸ್ ಮಾಡೋಕ್ಕಾಗಿಲ್ಲ.
ಹಾಂ ಹಾಂ. ಹ್ಞೂ.
ಎಫ್ ಸಿ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ ಅಷ್ಟೇ.
ಓಕೆ, ಗಾಡೀಲಿ ಟೈರು?
ಸರ್, ಟೈರ್ ನಿಮಗೆ ಒಂದು ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ಪರ್ಸೆಂಟ್ ಐತೆ ಸರ್ ಟೈಯರು.
ಓಕೆ, ಈಗ ಗಾಡಿ ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನಿಲ್ವಾ?
ಹಾಂ ಸರ್. ಇದು ಸರ್, ಡೆಂಟ್ ಸ್ಕ್ರ್ಯಾಚ್ ಏನಿಲ್ಲ, ಗಾಡಿ ಏನು ಆಕ್ಸಿಡೆಂಟು ಇಲ್ಲ.
ಹ್ಞೂ. ಹ್ಞೂ.
ಫ್ರೀ ಇದೆ ಗಾಡಿ. ಅಂದರೆ ಸ್ವಲ್ಪ ನಮ್ಮ ಮನೆ ಹತ್ರ ಪಾರ್ಕಿಂಗ್ ಇಲ್ಲ.
ಹಾಂ.
ಸೊ ಬಿಸಿಲಿನಲ್ಲಿ ನಿಂತು ಸ್ವಲ್ಪ ಕಲರ್ ಶೇಡ್ ಆಗಿದೆ ಅಷ್ಟೇ.
ಹಾಂ ಹಾಂ.
ಡೆಂಟು ಗಿಂಟು ಏನು ಏನು ಏನಿಲ್ಲ ಸರ್ ಗಾಡಿನಲ್ಲಿ.
ಓಕೆ.
ಹಾಂ ಸರ್, ಒರಿಜಿನಲ್ ಕಲರ್ನಲ್ಲಿ ಐತೆ ಗಾಡಿ.
ಹ್ಞೂ.
ಸ್ವಲ್ಪ ಅದು ಕಲರ್ ಶೇಡ್ ಆಗಿದೆ ಸರ್.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತದೆ ಗಾಡಿದು?
ಸರ್, ಮೈಲೇಜು ಇಲ್ಲ ಅಂದ್ರೂ ಅದು ನಿಮಗೆ ಒಂದು ಟ್ವೆಂಟಿ ಪ್ಲಸ್ ಬರುತ್ತೆ. ಡೀಸೆಲ್ ಅದು ಟ್ವೆಂಟಿ ಪ್ಲಸ್ ಬರುತ್ತೆ ನಿಮಗೆ.
ಹ್ಞೂ. ಓಕೆ.
ಸಿಟಿನಲ್ಲಿ ಒಂದು ಹದಿನೆಂಟು ಬರುತ್ತೆ, ಹೈವೇನಲ್ಲಿ ನಿಮಗೆ ಒಂದು twenty two twenty twenty two ಬರುತ್ತೆ ಸರ್.
ಹಾಂ. ಓಕೆ, ಈಗ ರೆಡಿ ಟು ಯೂಸ್ ಅಮ್ಮಂಗೆ ಗಾಡಿ ತೊಗೊಂಡು ಓಡಿಸ್ಕೊಬೋದಾ?
ಹಾಂ ಸರ್.
ಏನು ಸಮಸ್ಯೆ ಇಲ್ಲ?
ಏನು ಅರ್ಥ ಆಗಿಲ್ಲ.
ಅಂದರೆ ಈಗ ಗಾಡಿ ತೊಗೊಂಡವ್ರೆ ಸದ್ಯಕ್ಕೆ ಓಡಿಸ್ಕೊಬೋದಲ್ಲ, ಏನು ಪ್ರಾಬ್ಲಮ್ಮು ಆ ಥರ ಏನಿಲ್ಲ?
ಹಾಂ, ಏನು ಪ್ರಾಬ್ಲಮ್ ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ. ಓಕೆ, ಗಾಡಿ.
ಗಾಡಿ ಆರಾಮಾಗಿ ಓಡಿಸ್ಬೋದು. ಗಾಡಿ ನಿಮಗೆ ವೀಡಿಯೋನು ಹಾಕಿದ್ದೀನಿ.
ಹಾಂ.
ಸೊ ಗಾಡಿ ಸ್ಮೂತ್ ಇದೆ. ಡೀಸೆಲ್ ಗಾಡಿ ಅಂತ ಹೇಳೋಕ್ಕಾಗಲ್ಲ, ಆ ಥರ ಸ್ಮೂತ್ ಇಕ್ಕಿದ್ದೀನಿ ನಾನು. ಯಾಕಂದರೆ ನಾನು ಗಾಡಿ ತೊಗೊಂಡು ಇಲ್ಲಾಂದ್ರೆ ಒಂದು ಅದರಲ್ಲಿ ಒಂದು ಎಂಬತ್ತು ಸಾವಿರ ಖರ್ಚು ಮಾಡಿದ್ದೀನಿ ಸರ್.
ಹಾಂ.
ಸ್ವಲ್ಪ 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 ನಾನು ತೊಗೊಳೋವಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹಾಂ.
ನಾನು ಶೋರೂಮ್ನಲ್ಲಿ ಬಿಟ್ಟು ಎಲ್ಲ ಕೆಲಸ ರೆಡಿ ಮಾಡಿದ್ದೀನಿ. ಯಾಕಂದರೆ ನಮ್ಮ ಅಣ್ಣ Hyundai ನಲ್ಲಿ ಕೆಲಸ ಮಾಡ್ತಾವ್ರೆ ಬೆಂಗಳೂರಿನಾಗೆ.
ಹಾಂ.
ಸೊ ಅವ್ರು ಕೊಟ್ಟು ಸ್ವಲ್ಪ ಗಾಡಿ ಕಂಡೀಷನ್ ಮಾಡ್ಕೊಳ್ಳೋಣ ಮಾಡಿಕೊಂಡೆ ಎಲ್ಲ.
ಓಕೆ. ಹ್ಞೂ.
ಸ್ವಲ್ಪ ಇವಾಗ ಪಾರ್ಕಿಂಗ್ ಇಲ್ಲ, ನಾನು ಇವಾಗ ಬೆಂಗಳೂರಿನಾಗ ಇದ್ದೀನಂತ ಸ್ವಲ್ಪ ಸೇಲ್ ಮಾಡ್ತಾ ಇರೋದು. ಇಲ್ಲಾಂದರೆ ಗಾಡಿ ಸೇಲ್ ಮಾಡೋಕ್ಕೆ ಮನಸ್ಸಿಲ್ಲ ಅದು.
ಓಕೆ, ಈಗ ಗಾಡಿ ಇರೋದು Hassan ನಾ?
ಸರ್, Hassan ಆಗಿದೆ ಸರ್ ಗಾಡಿ.
ಸಿಟಿನಾ?
ಹಾಂ ಸರ್, ಮೇನ್ ಸಿಟಿನೇ.
ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಸರ್, ನಾನು ಟೂ ಟ್ವೆಂಟಿ ಫೈವ್ ಹೇಳ್ತಾ ಇದ್ದೀನಿ ಸರ್.
ಬರೀ ಎರಡು ಇಪ್ಪತ್ತೈದು ಹೇಳ್ತಾ ಇದ್ದೀರಾ?
ಹೌದು ಸರ್, ಎರಡು ಇಪ್ಪತ್ತು ಸ್ವಲ್ಪ ಕಮ್ಮಿ ಮಾಡೋಣ.
ಹ್ಞೂ.
ಬನ್ನಿ, ಫಿಕ್ಸ್ ಅಂತ ಹೇಳ್ತಾ ಇಲ್ಲ ನಾನು.
ಓಕೆ, ಬಂದಾಗ ವ್ಯವಹಾರಕ್ಕೆ ಕುಂತಾಗ ಹೆಚ್ಚು ಕಮ್ಮಿ ಆದೇ ಆಗ್ತವೆ ಬಿಡಿ ಅವು.
ಹಾಂ, ಸ್ವಲ್ಪ ಮಾಡೋಣ ಸರ್, ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಇದೇ ಕಾಂಟ್ಯಾಕ್ಟ್ ನಂಬರ್ ಸರ್.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕು ಅಂದರೆ ತೊಗೊಬೋದು ವೀಕ್ಷಕರೇ. ಏನೋ ಇದೇ ಥರ ನಿಮ್ಮದು ಯಾವ್ದಾರ ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದು ಕೇಳೋದು ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ.